Sanjevani.
ಅಕೌಂಟ್ಗೆ ಹಣ ಹಾಕುತ್ತಾರೆ ಎಂಬ ವದಂತಿ ಬಂದ ಹಿನ್ನೆಲೆಯಲ್ಲಿ ಕಲಬುರಗಿ ನಗರದ ಕೇಂದ್ರ ಅಂಚೆ ಕಚೇರಿ ಎದುರು ಸಾವಿರಾರು ಮಹಿಳೆಯರು ಜಮಾವಣೆಗೊಂಡು digitalaccount ತೆಗೆಸಲು ಮುಂದಾಗಿರುವಂತಹ ಘಟನೆ ಸಂಭವಿಸಿದೆ. ಮಹಾರಾಷ್ಟ್ರದಲ್ಲಿ ಬಿಜೆಪಿ ಗೆದ್ದಿದೆ, digitalaccount ಇದ್ರೆ ಹಣವನ್ನ ಹಾಕ್ತಾರೆ ಎಂಬ ವದಂತಿ ಹರಡಿದ ಹಿನ್ನೆಲೆಯಲ್ಲಿ ಎದ್ನೋ ಬಿದ್ನೋ ಅಂತ ಜನ ಕಚೇರಿಯ ಮುಂದೆ ಬಂದು ಜಮಾಯಿಸಿದ್ದಾರೆ.
ಓ, ನೀವು ಹೇಳ್ರಿ, ನೀವು ಈ ಕಡೆ ಕಡೆ ಮಾತಾಡ್ರಿ, ಏನದ ಹೇಳ್ರಿ, ಅಲ್ಲಿ ಏನೇನದ ಇಲ್ಲ ಹೇಳ್ರಿ. ಇದು ರೊಕ್ಕ ಒಂದ್ ತಗೊಲಿಕತ್ತೀರಿ.
ಮೋದಿ ದುಡ್ಡು ಹಾಕ್ತಾರ 3-3 ಸಾವಿರ ಅಂತ ಕೇಸಿ ಕಾರಟ್ ಮಾಡಿಸ್ಲತ್ತೀರಿ.
ಯಾರು ಹೇಳ್ಯಾರ ಮಾಡಿಸ್ತಾರ ಹಾಕ್ತಾರಂತ?
ಮೋದಿ account ತಗಸ್ಲತ್ತಾರ, account ತಗಸ್ರಿ ದುಡ್ಡು ಬರ್ತಾವ ಅಂತ ಕೇಸಿ ಅಂದಾರ್ರಿ.
ಹ್ಞೂ.
ಅಂದರ್ ಮಳಗ್ ನಾವು ಪಾಳಿ ಬಂದ್ ಕೇಸಿ ನಿಂತೀವಿ.
ಹ್ಞೂ.
ಅದ್ರ ಸಲಾಗ ಅವ್ರು ಬರ್ತಾವ ಬರಂಗಿಲ್ಲ ನಮಗ್ ಗೊತ್ತಿಲ್ಲ.
ಹ್ಞೂ.
ನಾವು ದೋನ್ಸೆ ದೋನ್ಸೆ ತೋಲಾತು ತೆಗಿಲಾತು ಅಂತ ಕೇಸಿ ಕಾರಟ್ ಕುಳತ್ತಾರ.
ಹ್ಞೂ. ಹ್ಞೂ.
ಅವು ಎದ್ರ ಸಲಾಗ ನೀವು ಆಫೀಸ್ನಾಗ ಅಂದಿರ್ಬೇಕು ಇಲ್ರಿ ನಿಮಗೆ.
ಹ್ಞೂ.
ಎದ್ರ ಸಲಾಗ ತೋಲತ್ತಾರ, ಏನ್ account ಬರ್ತಾವ ದುಡ್ಡು ಬರ್ತಾವ ಬರಂಗಿಲ್ಲ ಅವ್ರು ಅನ್ಬೇಕು ಇಲ್ರಿ ನಮಗ್ ತಿಳಿಸಿ.
ಹ್ಞೂ. ನಿಮ್ಗೆ ಯಾರು ಹೇಳ್ಯಾರ ರೊಕ್ಕ ಬರ್ತಾವಂತ?
ಎಲ್ಲ ಎಬಸ್ ಬಿಟ್ಟಾರ್ರಿ ಅವ್ರೆ, ಬರ್ತಾವ ಅಂತ ಕೇಸಿನ ಟೇಬಲ್ ಹಾಕಿ ಹೊರಗ್ ಕುಂತಾರ್ರಿ ಅವ್ರು.
ಹ್ಞೂ.
ಅದಕ್ಕೆ ಅವ್ರ ಮುಚ್ಚಿ ಬಿಡ್ಬೇಕು.
ಎಷ್ಟು ಹಾಕ್ತಾರಂತ ರೊಕ್ಕ?
3000 ಅಂದ್ರಿ ತಿಂಗಳಿಗೆ.
ಹಾಂ.
ಅದ್ರ ಸಲಾಗ ಎದ್ರ ಸಲಾಗ ಹಾಕ್ತಾರ, ಅವು ಬರಂಗಿಲ್ಲ ದುಡ್ಡು ಅಂದ್ ಕೇಸಿ ಹೊರಗ್ ಕುಂದ್ರಲಾಕ್ ಹೋಗ್ಬ್ಯಾಡ್ದು ರೀ.
ಯಾರು ಯಾರು ಹಾಕ್ತಾರಂತ ರೊಕ್ಕ?
ಮೋದಿ ಹಾಕ್ತಾರ ಅಂದ್ ಕೇಸಿ ಅಂದರ್ರಿ.
ಹಾಂ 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 ಹಾಂ.
ಅದ್ರ ಸಲಾಗ ನೋಡಮ್ ಅಂದ್ ಕೇಸಿ ನಾವು ಬಿ ಪಾಳಿ ನಿಂತ್ ಬಿಟ್ಟಿವ್ರಿ.
ಎಷ್ಟಕ್ಕೆ ಬಂದಿರಿ?
ನಾವು ಮುಂಜಾನೆ 8ಕ್ಕೆ ಬಂದೇವ್ರಿ.
ಹಾಂ, ಇಲ್ಲಿ ತನಕ ಆಗಿಲ್ಲ.
ಆಗಿಲ್ಲ.
ಏನು postoffice account ತೆಗಿಲತ್ತೀರಿ?
ಹಾ, ತೆಗಸ್ಬೇಕು, ಬರ್ತಾವ ಅಂತ ಕೇಸಿ.
ಹ್ಞೂ
ಮತ್ತು ಅವ್ರ ಸರಿನ ಹೇಳ್ತೀವಿ, ಬರ್ತಾವ ಬರಂಗಿಲ್ಲ ನಮಗೆ ಗೊತ್ತಿಲ್ಲ.
ಹ್ಞೂ
ನಾವು ಖಾಲಿ ದೋನ್ಸೆ ದೋನ್ಸೆ ರೂಪಾಯಿ ತೊಗೊಂಬವ್ರು ಆಯ್ತು, ಓಡ್ ಹೋಗವು ಹಿಂಗ ಅವ್ರು ಅಂತಾರ.
ಹ್ಞೂ ಇಲ್ಲಿ ನಿಮಗೆ ಹೇಳ್ಯಾರ ಯಾರಿಗೆ ಮೋದಿ ರೊಕ್ಕ ಹಾಕ್ತಾರಂತ? ಯಾರು ಹೇಳ್ಯಾರ?
ಅದೇ ಅವರೇ ಎಬ್ಸಿದ ಕಾರಣ ಅದ.
ಅಲ್ಲ, ನಿಮ್ಮ ಊರಾಗ ಬಂದಿರಲ್ಲ, ನಿಮ್ಮ ಊರಾಗ ಯಾರು ಹೇಳ್ಯಾರ?
ನಮಗ ಹಿಂಗ್ ಫೋನವ ಧನ್ಯಾದ ಮಂತಿ ಅಂತಾರ್ರಿ.
ಹಾಂ,
ಏ ಅಲ್ಲಿ ದುಡ್ಡು ಹಾಕ್ತಾರ ಅಂತ, ಅಲ್ಲಿ ನಡಿ ಹೋಗಮ್ರಿ ಮಾಡಿಸ್ಕೊಂಬರ್ರಿ ಹಿಂಗ ಅಂತಾರ. ಅದಕ್ಕೆ ನಾವು ಇಲ್ಲಿ ಓಡ್ ಬಂದ್.
ನೀವು ಬಂದಿರಿ. ನಿಮ್ಮ ಹೆಸರು?
ಸವಿತಾ ಅಂತ ಕೇಸಿ, ಸವಿತಾ.
ಸವಿತಾ.